ಆಕಾಶವಾಣಿ. Karunalu baa belake ಸರಣಿಯಲ್ಲಿ doctor Gururaj Karjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಸಂತ ಏಕನಾಥರು ಮಹಾರಾಷ್ಟ್ರದಲ್ಲಿದ್ದಂಥ ಒಬ್ಬ ದೊಡ್ಡ ಅನುಭಾವಿ. ಅವ್ರ ಶಿಷ್ಯವರ್ಗ ಬಹಳ ದೊಡ್ಡದು. ಏಕನಾಥರು ಹೇಗೆ ಬದುಕಿದ್ರು ಅಂದ್ರೆ ಎಲ್ಲ ಆಸೆಗಳನ್ನ ಆಕಾಂಕ್ಷೆಗಳನ್ನ ಕಳ್ಕೊಂಡು ಮಗು ಥರ ಆಗ್ಬಿಟ್ಟಿದ್ರು. ಆದ್ರೆ ಏಕಾಂತರ ಮಾತು ಅಂದ್ರೆ ವೇದ ಅಂತಂತಿದ್ರು ಜನ. ಅವ್ರ ಮಾರ್ಗದರ್ಶನ, ಅವ್ರ ಕಡೆ ಸಾಂತ್ವನ ಪಡ್ಕೊಳ್ಳೋಕೆ ಜನ ಅವ್ರ ಮನೆಗೆ ಸಾಲಿಡ್ತಾ ಇದ್ರು. ಒಂದ್ಸಲ ಅವ್ರ ಶಿಷ್ಯ ಬಂದ, ಅವನಿಗೇನು ಬಹಳ ಖುಷಿ ಆಯ್ತು ಏಕನಾಥರ ಹತ್ರ. ಮೇಲೆ ಮೇಲೆ ಬರೋಕ್ ಶುರು ಮಾಡಿದ. ಬಂದ ಒಂದು ಒಂದೇ ಹಾಡು, ಸ್ವಾಮಿ ನನಗೆ ಪರಿಪೂರ್ಣ ಜ್ಞಾನ ಕೊಡಿ, ಪರಿಪೂರ್ಣ ಜ್ಞಾನ ಕೊಡಿ. ಏಕನಾಥರು ಪರಿಪರಿಯಾಗಿ ಹೇಳಿದ್ರು, ಅಲ್ಲಪ್ಪ ಜೀವನ ಚೆನ್ನಾಗಿ ಮಾಡ್ಕೊಳ್ಳಪ್ಪ ನೀನು, ಜ್ಞಾನದ ಮಾರ್ಗ ಹಿಡಿ, ಚೆನ್ನಾಗಾಗ್ತದೆ ಅಂದ್ರು. ಮತ್ತೆ ಶುರು ಮಾಡಿದ, ಜ್ಞಾನದ ಮಾರ್ಗ ಅಂದ್ರೆ ಏನು ಸರ್? ಅವನು ಪ್ರಶ್ನೆ ಕೇಳೋದನ್ನು ಬಿಡ್ತಿರ್ಲಿಲ್ಲ. ನೀವು ಕಂಡಿದ್ದೀರಿ ಜೀವನದಲ್ಲಿ ಕೆಲವು ಪ್ರಶ್ನೆ ಕೇಳ್ತಾರೆ, ಉತ್ತರ ಬೇಕಾಗಿಲ್ಲ ಅವರಿಗೆ, ತಮ್ಮ ಪ್ರಶ್ನೆ ಕೇಳಿದ್ವಲ್ಲ ಅಂತ ತೋರ್ಸ್ಕೋಬೇಕಾಗತ್ತೆ. ಇವನು ಹಾಗೇನೆ ತಿರ್ಗಾ ಮುರ್ಗಾ ಬರೋದು, ಜೀವನದ ಮಾರ್ಗ ತೋರ್ಸ್ಕೊಡಿ, ಜ್ಞಾನದ ಮಾರ್ಗ ತೋರಿಸಿ ಅಂತಿದ್ದ. ಒಂದ್ ದಿವ್ಸ ಅಂತಾನು ಬೆಳಗ್ಗೆ ಬಂದಾನ, ತೀರಾ ಬೆಳಗ್ಗೆ ನಾಲ್ಕೂವರೆಗೆ ಬಂದು ಅವ್ರೇನು ಸ್ನಾನಕ್ಕೆ ಹೊರಟ, ಗಟ್ಟಿ ಕಾಲಿಡ್ಕೊಂಬಿಟ್ಟ. ಸ್ವಾಮಿ ಇವತ್ತು ನನಗೆ ಜ್ಞಾನದ ಮಾರ್ಗ ಕೊಡ್ಲೇಬೇಕು ನೀವು. ಅಲ್ಲಪ್ಪ ಆವತ್ತಿಂದ ಹೇಳ್ತಾ ಇದ್ದೀನಲ್ಲೋ ಮಾರಾಯ, ಅಷ್ಟು ವರ್ಷದಿಂದ ಹೇಳ್ತಾ ಇದ್ದೀನಿ, ನಿನ್ ತಲೆಗೆ ಹೋಗಲ್ಲ, ನೀ ಹೇಳಿದ್ದನ್ ಜೀವನದಲ್ಲಿ ನಡೆಸೋಲ್ಲ, ನಾನು ಏನ್ ಮಾಡ್ಲಿ ಅಂದ್ರು. ಕೈ ಚಾಚಿ ನಿಂತ್ಕೊಂಡ್ಬಿಟ್ಟ. ಸ್ವಾಮಿ ತಾವು ಹೆಂಗ ಈ ಸಾತ್ವಿಕವಾದ ಜೀವನ ಪಡ್ಕೊಂಡ್ರಿ, ಈ ನಿಷ್ಪಾಪವಾದ ಜೀವನ ಹೇಗೆ ಸಾಧಿಸಿದ್ರಿ, ಅದನ್ನ ಹೇಳ್ಬಿಡಿ, ನಿಮ್ಮಂಗೆ ಆಗ್ಬೇಕಂತೀನಿ ಅಂತ ಗೋಳಾಡ್ದ. ಆಗ ಏಕನಾಥರು ಒಂದು ಹೊಸ ವಿಚಾರ ಹೊಳಿತು. ಕೈ ಚಾಚಿದ್ನಲ್ಲ, ಕೈಲಿ ಹಿಡ್ಕೊಂಡ್ರು. ಅದನ್ನೇ ದಿಟ್ಟಿಸ್ ನೋಡ್ತಾ ನೋಡ್ತಾ, ಛೇ ಹಿಂಗಾಗ್ಬಾರ್ದಾಗಿತ್ತಪ್ಪ ನಿನಗೆ ಅಂದ್ರು. ಎದೆ ದಸಕ್ಕನ್ಬಿಡ್ತು ಅವನಿಗೆ. ಏನಾಯ್ತು ಸ್ವಾಮಿ ಅಂದ್ರು. ಒಂದ್ ನಿಮಿಷ ಇರಪ್ಪ, ನಿನ್ ಕೈನೇ ನೋಡಿರ್ಲಿಲ್ಲ ಇಷ್ಟು ವರ್ಷ ಆದ್ರೂ ನಾನು, ಇವತ್ತು ನೋಡ್ತಾ ಇದ್ದೀನಿ ಮೊದಲೇ ಸಲ ನಿನ್ ಕೈ, ಛೇ ಹಿಂಗಾಗ್ಬಾರ್ದಾಗಿತ್ತು ನಿನಗೆ. ಏನಾಗಿದೆ ಸ್ವಾಮಿ ನನ್ನ ಕೈಗೆ ಅಂದ. ಈ ಕೇಳಿದಲ್ಲಪ್ಪ ಉಪದೇಶ, ಜೀವನ ಹೇಗೆ ನಡೆಸ್ಬೇಕು ಅಂತ, ಅದೇನ್ ಬೇಕಿಲ್ಲಪ್ಪ ನಿನಗಿನ್ನ, ಅದು ಪ್ರಯೋಜನ ಇಲ್ಲ ನಿನಗಿನ್ನ. ನಿನ್ ಕೈಯಲ್ಲಿ ನೋಡಿದೆ ಆಯುಷ್ಯ ರೇಖೆ ತುಂಡಾಗ್ಬಿಟ್ಟಿದೆ, ಅದ್ರ ಪ್ರಕಾರ ನೀನು ಬದುಕೋದು ಬಹಳ ಅಂದ್ರೆ ಹತ್ತು ದಿವಸ ಇನ್ನ ಮುಗಿತೇನೆ ಆಯುಷ್ಯ, ಮತ್ ಜೀವನ ಮಾರ್ಗ ತಗೊಂಡು ಏನ್ ಮಾಡ್ತೀಯ ನೀನು, ಹೋಗಿನ್ನ ಅಂದ್ರು. ಎದೆ ಬಡ್ತಾ ನಿಂತೇ ಹೋತ ವ್ಯಕ್ತಿ ಇದು. ಏಕನಾಥರಂಥ ಮಹಾತ್ಮರ ಮಾತು ಸುಳ್ಳಾಗೋದು ಉಂಟಾ? ಅವನು ನಿಧಾನವಾಗಿ ಕೈ ಕೊಸರ್ಕೊಂಡು ಹೊರಟೆ ಬಿಟ್ಟ. ಏಕನಾಥರು ಕೂಕೊಂಡ್ರು, ಬಾರೋ ಇಲ್ಲಿ, ನಾನು ನಿನಗೂ ಜೀವನ ಹೇಗೆ ನಡೆಸ್ಬೇಕು, ಸಾತ್ವಿಕ ಮಾಡ್ಕೋಬೇಕು ಅಂತ ಹೇಳಿಲ್ಲಲ್ಲ ಅಂದ್ರು. ಅವ್ನು ಕೇಳಿಸ್ಕೊಳ್ಳೇ ಇಲ್ಲ, ಹೋಗೇ ಬಿಟ್ಟ. ಅವನ್ ಬೇಗ ಬೇಗ ಮನೆಗೆ ಹೋಗಿ ಹಾಸಿಗೆ ಮೇಲೆ ಬಿದ್ಕೊಂಡ. ಮನೆಯವರಿಗೆಲ್ಲ ಗಾಬರಿ, ಏನಾಯ್ತು ಅಂತ ಕೇಳಿದ್ರು. ಹೀಗೆ ಆಗೋದಿಲ್ಲ, ನನ್ನ ಪ್ರಾಣ ಹೋಗ್ಬಿಡುತ್ತೆ, ಬದುಕೋದು ಹತ್ತು ದಿವಸ ಅಂತ ಶುರು ಮಾಡ್ದ. ಏನಾಗಲ್ಲ ಚಿಂತೆ ಮಾಡ್ಬೇಡ ಒಂದ್ ಸಾಂತ್ವನ ಹೇಳಿದ್ರು. ಅವ್ನ ಮನಸ್ಸಿಗೆ ಕೂಡ್ಲೇ ಇಲ್ಲ, ಯಾಕಂದ್ರೆ ದೊಡ್ಡವ್ರು ಹೇಳಿದ್ನ ಸುಳ್ಳಾಗತ್ತೆ ಅದು. ಎದೆ ಹೊಡೆದೈತು, ಹತ್ತು ದಿವಸ ಸತ್ತೋಗ್ತೀನಿ ಅಂದಾಗ ಊಟ ಬಿಟ್ಟ, ನಿದ್ರೆ ಬಿಟ್ಟ, ಎದುರು ಒಂದ್ ದೇವ್ರ ಪಟ ಹಾಕೊಂಡು ಪ್ರಾರ್ಥನೆ ಮಾಡೋನೆ. ಬೆಳಗ್ಗೆಯಿಂದ ಸಾಯಂಕಾಲ ದೇವ್ರು ನೋಡೋದು, ದೇವರೇ ಪಾರ್ ಮಾಡಪ್ಪ ನನ್ನ, ದೇವರೇ ಪಾರ್ ಮಾಡಪ್ಪ ಅಂತಿದ್ದ. ಹತ್ತು ದಿವಸದೊಳಗೆ ಕರೆಗೆ ಹೋಗ್ಬಿಟ್ಟ ಪೂರ ಅವನು. ಹತ್ತನೇ ದಿವಸ ಸೂರ್ಯ ಮುಳುಗೋ ಹೊತ್ತು ಬಂತು, ಎದೆ ಬಡಿತ ಜಾಸ್ತಿ ಆಯ್ತು ಒಂದು. ಇನ್ನು ಯಾವ ಕ್ಷಣದಲ್ಲಾದ್ರೂ ಸಾವು ಬಂದ್ಬಿಡ್ತದೆ. ಆಗ ಬಂದ್ರು ಏಕನಾಥರು. ಇವನ್ ಮಲ್ಕೊಂಡಿದ್ದಾನೆ ದೇವ್ರ ಪಟ ನೋಡ್ತಾ. ಏಳೋ ಮೇಲೆ ಯಾಕೆ ಮಲ್ಕೊಂಡಿದ್ಯೋ ಅಂದ್ರು. ನೀವು ಹೇಳಿದಿರಲ್ಲ ಸ್ವಾಮಿ, ಸಾವು ಇನ್ ಯಾವಾಗ ಬರ್ತದೋ ಗೊತ್ತಿಲ್ಲ, ಏಳಯ್ಯ ಮೇಲೆ, ಇನ್ನೂ ಸಾವು ನಿನಗೆ ಬಹಳ ದೂರ ಇದೆ, ಚಿಂತೆ ಮಾಡಬೇಡ ಅಂದ್ರು. ಯಾಕೆ ಅಂದ. ನಾ ಸುಮ್ಮನೆ ಹೇಳಿದ್ದೆ ನಿನಗೆ, ಚಿಂತೆ ಮಾಡಬೇಡ, ನಿನ್ ಮಾತು ಬೇರೆ ಇದೆ. ಈಗ ಒಂಬತ್ತು ದಿವಸದಲ್ಲಿ ಏನೇನ್ ಪಾಪ ಮಾಡಿದ್ಯಪ್ಪ ನೀನು ಅಂತ ಕೇಳಿದ್ರು. ಎಲ್ಲಿ ಪಾಪ ಸ್ವಾಮಿ, ಸಾವು ಮುಂದೆ ಕೂತಾಗ ಪಾಪದ ಯೋಚನೆ ಬರ್ತದ, ಕೆಟ್ಟ ವಿಚಾರ ಬರಲೇ ಇಲ್ಲ, ನನ್ನ ಜೀವನ ಉದ್ಧಾರ ಆದ್ರೆ ಸಾಕು, ದೇವರೇ ಪಾರ್ ಮಾಡಪ್ಪ ಅಂತ ಕೇಳ್ತಾ ಇದ್ದೆ ಅಂತ. ಆಗ ಏಕನಾಥರ್ ನಕ್ ಹೇಳಿದ್ರು, ಇದೇ ನೋಡಪ್ಪ ಸಾತ್ವಿಕ ಜೀವನ ನಡೆಸಬೇಕಾದದ್ದು. ಇವತ್ತೇ ನನ್ನ ಜೀವನದ ಕೊನೆ ದಿವಸ ಅಂತ ಭಾವಿಸಿ ನೀ ಕೆಲಸ ಮಾಡಿದ್ರೆ ಮನುಷ್ಯನೊಳಗೆ ಪಾಪದ ಕೊಳಕಿದ ಕಪಟದ ವಿಚಾರ ಬರೋದಿಲ್ಲ, ಮನಸ್ಸು ಶುದ್ಧ ಆಗಿರ್ತದೆ. ಸ್ನೇಹಿತರೆ, ಬದುಕಿದ್ರೆ ಹ್ಯಾಕ್ ಬದುಕಬೇಕು ಅಂತ ದೊಡ್ಡವ್ರು ಹೇಳ್ತಾರೆ. ಇವತ್ತೇ ನನ್ನ ಜೀವನದ ಕೊನೆ ದಿವಸ, ನಾಳೆ ನಾನು ಬದುಕಲಿಲ್ಲ ಅನ್ನೋ ಥರ ಬದುಕಬೇಕು. ಆಗ ಮನಸ್ಸಿನಲ್ಲಿ ಕಪಟ, ಕುಹಕ, ಮೋಸ ಬರೋಲ್ಲ. ಆದ್ರೆ ಕೆಲಸ ಮಾಡುವಾಗ ಮಾತ್ರ ನಾನು ಚಿರಂಜೀವಿ ಆಗಿರ್ತೀನಿ ಅನ್ನೋ ಥರ ಕೆಲಸ ಮಾಡಬೇಕು. ಬಹುಶಃ ನಮ್ಮ ಜೀವನಕ್ಕೆ ಅತ್ಯಂತ ಸಮಯೋಚಿತವಾದಂಥ ಮಾತು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ doctor Gururaj Karjagi, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.